車ですね。
はい。前を失礼しますね。
あ、あとテーブル買いたいけど、はい。
ごめんなさい。テーブル。
配達でって、あ、あ、こうした。
うわ、びっくりした。
はいさ、あ、大丈夫です。
当たってないですか？大丈夫ですか？
ನಮಸ್ಕಾರ, ದೋಮೊ ಕೊಂನಿಚಿವಾ.
ಹಣ ಬಂದ, ಹಣ ಬಂದ.
ಜಪಾನ್ಸ್ ಮೋಟೋಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಟೇಬಲ್ ತೊಗೊಳೋಣ ಅಂತ ಹೋಗ್ತಿದ್ದೀನಿ. ಅದು ನಾನು ಹೋಗ್ತಾ ಇರೋದು ರೀಸೈಕಲ್ ಸ್ಟೋರು, ಮತ್ತು ಇಲ್ಲಿ ಸೆಕೆಂಡ್ ಹ್ಯಾಂಡ್ ಸ್ಟೋರ್ ಅಂತ ಇರುತ್ತೆ ಜಪಾನಲ್ಲಿ ಎಲ್ಲ ಕಡೆ. ಅಲ್ಲಿ ನಮಗೆ ಕಡಿಮೆ ರೇಟಲ್ಲಿ ಸೆಕೆಂಡ್ ಹ್ಯಾಂಡು ಚೆನ್ನಾಗಿರೋದೆ, ಅದು ಒಂಥರ ಹೊಸ ಇದ್ದಂಗೆ ಇರುತ್ತೆ. ಆ ಥರ ಸ್ಟೋರ್ಗಳು ಇಲ್ಲಿ ಜಪಾನಲ್ಲಿ ಇದ್ದಾವೆ. ಮತ್ತು ಇಲ್ಲಿ ಇನ್ನೊಂದು, ಜಪಾನಲ್ಲಿ ಯಾವುದೇ ಯೂಸ್ ಮಾಡೋ ವಸ್ತುಗಳು ಇಡ್ತಾರಲ್ಲ, ಯೂಸ್ ಮಾಡದಿದ್ದಾರೋ ವಸ್ತುಗಳು, ಅದನ್ನು ಇಲ್ಲೊಂದು ಆ್ಯಪ್ ಇದೆ ಜಿಮೋತಿ ಅಂತ. ಅಂದರೆ ಅವರು ಯಾವ ಪ್ಲೇಸಲ್ಲಿದ್ದಾರೋ ಆ ಪ್ಲೇಸಿಂದು ಲೊಕೇಶನ್ ಹಾಕಿ ಅದನ್ನು ಸೆಲ್ ಮಾಡ್ಬೋದು, ಇಲ್ಲ ಫ್ರೀಯಾಗಿ ಅವ್ರಿಗೆ ಬೇಡ ಅಂದರೆ ಫ್ರೀಯಾಗಿ ಅವ್ರಿಗೆ ಕೊಡ್ಬೋದು ಅಂತ ಆ್ಯಪ್ ಇದೆ ಇಲ್ಲಿ ಜಿಮೋಟಿ ಅಂತ. ಅದರಲ್ಲಿ ನಾವು ಯಾವ್ದು ಬೇಕಾದ್ರೂ ಸರ್ಚ್ ಮಾಡಿದ್ರೆ ಎಲ್ಲ ನಮಗೆ ಸಿಗುತ್ತೆ. ಮತ್ತು ಯಾಹೂ ಅನ್ನೋದು ಇರುತ್ತೆ, ಅದರಲ್ಲಿ ಬೈಕ್ಗಳು ಮತ್ತು ಕಾರ್ ಪಾರ್ಟ್ಸ್ಗಳು ಬೇಜಾನ್ ಸಿಗುತ್ತೆ ಅಂತ ಫೆಸಿಲಿಟಿ ಇಲ್ಲಿ ಜಪಾನಲ್ಲಿದೆ. ನಾನಿವತ್ತು ಹೋಗ್ತಾ ಇರೋದು ರೀಸೈಕ್ಲಿಂಗ್ ಶಾಪು. ಅಲ್ಲಿ ಒಂದು ಟೇಬಲ್ ತೊಗೊಳೋಣ ಅಂತ. ಜಾಸ್ತಿ ದಿನ ಆಗಿತ್ತು ನಾನು ಟೇಬಲ್ಲು ಬೇಕು ಬೇಕು ಅಂತ ಅಂತ ಎಲ್ಲ ಕಡೆ ಹುಡುಕ್ತಿದ್ದೆ, ಜಾಸ್ತಿ ರೇಟ್ ಇತ್ತಿಲ್ಲಿ. ಸೊ ಹಂಗಾಗಿ ಇಲ್ಲಿ ಜಪಾನಲ್ಲಿ ಒಂದು ರೀಸೈಕ್ಲಿಂಗ್ ಶಾಪ್ ಇದೆ, ಅಂದರೆ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ನಮ್ಮ ಮನೆಯಿಂದ. ಅಲ್ಲಿಗೆ ಹೋಗಿ ನೋಡೋಣ ಅಂತ ಬನ್ನಿ. ನಿಮಗೆ ನಾನಿವತ್ತು ಜಪಾನು ಸೆಕೆಂಡ್ ಹ್ಯಾಂಡ್ ಶಾಪ್ನ ನಿಮಗೆ ತೋರಿಸ್ತೀನಿ. ಸೆಕೆಂಡ್ ಹ್ಯಾಂಡ್ ಶಾಪಲ್ಲಿ ನಮಗೆ ಮನೆಗೆ ಬೇಕಾಗಿರೋಂಥ ಯಾವುದೇ ವಸ್ತು ಆಗಲಿ, ಫ್ರಿಜ್ ಆಗಲಿ, ವಾಷಿಂಗ್ ಮಿಷಿನ್ ಆಗಲಿ, ಮತ್ತು ಅವನ್ ಆಗಲಿ, ಏನು ಬೇಕಾದ್ರೂ ಸಿಗುತ್ತೆ. ಎಲ್ಲ ಸೆಕೆಂಡ್ ಹ್ಯಾಂಡ್ಲು ಒಂದೊಂದು ಸತಿ ಹೊಸ ಹೊಸದು ಅಲ್ಲಿ ಇಟ್ ಇಟ್ಟಿರ್ತಾರೆ. ಅದು ಕಡಿಮೆ ರೇಟಲ್ಲಿ ಕಡಿಮೆ ರೇಟಲ್ಲಿ ನಾವು ಏನು ಬೇಕಾದ್ರೂ ತೊಗೊಬೋದು ಅಲ್ಲಿ. ಮತ್ತು ಹಾಟ್ ವೀಲ್ಸ್, ನಾನು ಸ್ವಲ್ಪ ಹಾಟ್ ವೀಲ್ಸ್ ಕಲೆಕ್ಷನ್ ಮಾಡ್ತಿದ್ದೀನಿ. ಅಲ್ಲಿ ಹಾಟ್ ವೀಲ್ಸು, ರೇರು ಹಾಟ್ ವೀಲ್ಸ್ಗಳು ಒಂದೊಂದು ಸತಿ ಇಟ್ಟಿರ್ತಾರೆ. ನೋಡೋಣ ಬನ್ನಿ ಏನೇನು ಸಿ ಏನೇನು ಇರುತ್ತೆ ಅಂತ. ಇನ್ನೇನು ಸ್ವಲ್ಪ ದೂರ ಇದೆ, ಒಂದು ಐದು ನಿಮಿಷ, ಐದು ನಿಮಿಷನೂ ಆಗಲ್ಲ ಅನಿಸುತ್ತೆ ಮ್ಯಾಪಲ್ಲಿ. ಓ, ಇದೇ ರೋಡಲ್ಲಿ ನೋಡಿ. ಜಪಾನಲ್ಲೂ ವೀಕೆಂಡಾಗಿ ಬಂದರೆ ಎಷ್ಟು ರಶ್ ಇರುತ್ತೆ ಅಂದರೆ ಎಲ್ಲ ಟ್ರಾಫಿಕ್ ಜಾಮ್ ಆಗಿರುತ್ತೆ ಸಿಗ್ನಲಲ್ಲಿ. ಓ ಓ ಅಲ್ಲೇ ಬರ್ದಿದೆಯಲ್ಲ, ಅದೇ ರೀಸೈಕ್ಲಿಂಗ್ ಶಾಪು. ಬಂತಾ ಬಂತಾ ಓ, ಇದೆ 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 ಅಂತಲ್ಲ.
ನೋಡಿ, ಇದೇ ಒಂದು ದೊಡ್ಡದು ರೀಸೈಕ್ಲಿಂಗ್ ಶಾಪು. ಬೈಕ್ ಇಲ್ಲಿ ನಿಲ್ಲಿಸ್ಬೋದಾ? ಬೈಕ್ ನಿಲ್ಸೋಕ್ಕೆ ಜಾಗ ಇಷ್ಟೇ ಎಷ್ಟು ಕೊಟ್ಟಿದ್ದಾರಲ್ಲ ಗುರು, ಏನು ಮಾಡೋಕ್ಕಾಗಲ್ಲ. ಹಾಕೋಣ ಇಲ್ಲೇ. ಓ, ಡೆಸ್ಟಿನೇಷನ್ ರೀಚ್ ಅದು. ನೋಡಿ, ಸೆಕೆಂಡ್ ಹ್ಯಾಂಡ್ ಸೈಕಲ್ಲು ಸಿಗುತ್ತೆ ಇಲ್ಲಿ. ಇಲ್ಲೆಲ್ಲ ಮನೆಗೆ ಬೇಕಾ ಐಟಮ್ ಟೇಬಲ್ಸ್ಗಳು. ನೋಡಿ, ಫ್ರಿಜ್ ಒಂದು ಇಟ್ಟಿದ್ದಾರೆ. ಸೈಕಲ್ ಇದೆಷ್ಟು? ಓ, ಟ್ವೆಂಟಿ ನೈನ್ ತೌಸಂಡು. ಎಲ್ಲ ಟ್ಯಾಕ್ಸ್ ಎಲ್ಲ ಸೇರಿ ತರ್ಟಿ ಟೂ ತೌಸಂಡ್ ಆಗುತ್ತಲ್ಲ ಸೆಕೆಂಡ್ಸಿಗೆ. ಎಷ್ಟೊಂದು ಇದೆಯಲ್ಲ. ಒಳಗಡೆ ಹೋಗಿ ನೋಡೋಣ. ಓ, ಎಂಟ್ರಿ. ಓ ನೋಡಿ, ಈ ಕಡೆ ಎಲ್ಲ ಫ್ರಿಜ್ಗಳು, ಸೆಕೆಂಡ್ಸ್ ಫ್ರಿಜ್ಜು, ಅವನು. ನಮಗೆ ಬೇಕಾಗಿರೋದು ಟೇಬಲ್ ನೋಡೋಣ. ಓ, ಗ್ಯಾಸ್ ಗ್ಯಾಸ್ ಸ್ಟವ್ ಸಿಗುತ್ತೆ. ನೋಡಿ, ಇದೊಂದು ಗ್ಯಾಸ್ ಸ್ಟವ್ ನೈನ್ಟೀನ್ ತೌಸಂಡ್. ಈ ಕಡೆ ಎಲ್ಲ ವಾಷಿಂಗ್ ಮಿಷಿನ್. ಓ, T V, T V forty nine number thirty six thousand. ನೋಡಿ, ತರ್ಟಿ ಸಿಕ್ಸ್ ತೌಸಂಡ್. ಎಷ್ಟು ಇಂಚಿದು? ಟೋಟಲ್ ಎಲ್ಲ ಸೇರಿ fifty eight, two thousand twenty model. Theatre monitor six thousand five eighty nine. ಎಷ್ಟೊಂದು ಟಿ ವಿ ಇಟ್ಟಿದ್ದಾರಲ್ಲಪ್ಪ. ಓ, ಇಲ್ಲಿದೆ ಟೇಬಲ್ಸ್, ಡೈನಿಂಗ್ ಟೇಬಲ್ಲು. ಈ ಕಡೆ ಡೈನಿಂಗ್ ಟೇಬಲ್, ಈ ಕಡೆ ಲೈಟ್ಸ್ಗಳು. ನಮಗೆ ಬೇಕಾಗಿರೋದು ಟೇಬಲ್ ಇದು. ವಾ, twenty three thousand, twenty six thousand. ಸ್ವಲ್ಪ ಕಾಸ್ಟ್ಲಿ ಆಗಲ್ವಾ? ಇದು ಅಡ್ಜಸ್ಟ್ಮೆಂಟಿಂದು, ಹ್ಞೂ ಅಡ್ಜಸ್ಟ್ಮೆಂಟ್ ಟೇಬಲು, ಹೈಟ್ ಅಡ್ಜಸ್ಟ್ಮೆಂಟಿಂದು. ಓ, ಇದು ಸ್ವಲ್ಪ ಚೆನ್ನಾಗಿದೆ ನಾರ್ಮಲ್ಲು, ಆದರೂ ತರ್ಟೀನ್ ತೌಸಂಡ್. ಓ, ಇದೊಂಥರ ಚೆನ್ನಾಗಿದೆ. ಸೆವೆನ್ ತೌಸಂಡ್. ನೋಡೋಣ, ಕೇಳೋಣ. ಒಂದಾಯಿತು. ನೆಕ್ಸ್ಟ್ ಏನೇನಿದೆಯಪ್ಪ?
ಚಿಕ್ಕ ಟೇಬಲು ಸಿಕ್ಸ್ಟೀನ್ ತೌಸಂಡ್. ಓ, ಇದು ಸಖತ್ತಾಗಿದೆ ಅಲ್ಲ, ಏನಿದು? ಮೋಸ್ಟ್ಲಿ ದೇವ್ರು ಹಿಡಿಯೋದು, ದೇವ್ರಿರೋ ಇಡೋದು ಅನಿಸುತ್ತೆ. ನಾವು ನೋಡಿ ಈ ಥರ ಪೋಸ್. ಈ ಕಡೆ ಪೂರ್ತಿ ಎಲ್ಲ ಸೋಫಾ ಸೆಟ್ಗಳು. Fifty nine fifty four fifty four thousand sofa set ಇದು. ಶೂಸು ವರ್ಷನ್ ಶೂಸ್ ಇಟ್ಟಿದ್ದಾರಲ್ಲ ಗುರು. ಶೂಸ್ ಮತ್ತು ಬ್ಯಾಗ್ಗಳು. ಓ, ಈ ಕಡೆ ಟಾಯ್ಸ್. ಓ ನೋಡಿ, ನಿಮ್ಗೆ ಯಾವ ಟಾಯ್ಸ್ ಬೇಕು? ಓ, ಇದು ನೋಡಿ ಏಳ್ನೂರ ಎಂಬತ್ತೆನ್ ಅಷ್ಟೇ. ಓ, ನಮ್ದಿದು ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ನಾಲ್ಕು ಸಾವಿರ ಆಗುತ್ತೆ ಅಲ್ಲ ಗುರು, ನಾಲ್ಕು ಸಾವಿರ ಏನು. ಚಿರಕ್ಕು ಟೊಯೋಟಾ. ಸಖತ್ತಾಗಿ. ಏನಿದಿದು? ಜಾಪನೀಸ್ ಇದು ಅನ್ಸುತ್ತೆ. ಇದು ಚೆನ್ನಾಗಿದೆ ಅಲ್ಲ ಗುರು. ನಮ್ಗೆ ಈ ಥರ ನಾನು ಅವಾಗಲೇ ಹೇಳಿದ್ನಲ್ಲ, ಅದು ಜಿಮೋತಿ ಅಂತ ಆ್ಯಪು, ಅದರಲ್ಲಿ ಈ ಥರಗಳೆಲ್ಲ ಫ್ರೀಯಾಗೆ ಕೊಡ್ತಾರೆ ಅವರು, ಬೇಡ ಬೇಡದಾಗಿರೋ. ಓ, ಗಿಟಾರ್ ಇದೆ. ಯಾರೆಲ್ಲ guitar master ಇದ್ದೀರಾ?
本日 はリサイクルマート志免店にご来店いただき誠にありがとうございます。
ಓ,
今月
誠にありがとうございます。
ನೋಡಿ ಟೊಮಿಕಾ S.
締め店では現在、キャニスター 式の掃除機、紙パック式、サイクロン、どちらも買い 取り強化しております。
ಓ, ಇದು mostly ಹಳೇದು ಅನ್ಸೋದಕ್ಕೆ ಆರು ಎಂಟು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ಓ, ಈ ಕಡೆನಿದ್ದಾವೆ. ಓ
少々ダメージがあっても、動作 に問題がな いなら、ぜひ一度当店にお持ちください。
ಓ ಅವಾಗಿನ ಕಾಲದೆಲ್ಲ ಏನು lighter ಅನ್ಸುತ್ತೆ. lighter ನೋಡಿ ಹೆಂಗಿದ್ದಾವೆ. ಓ, gun, air gun thirty two thousand.
合わせて 器具クリーナーも買い 取りしております。
ಓ, ಏರ್ ಗನ್ ಅಲ್ಲ ಇದು.
本日はリサイクルマート締め店にご来店。
ಓ, ಎಣ್ಣೆ, ಎಣ್ಣೆನೂ ಸೆಕೆಂಡ್ ಹ್ಯಾಂಡಲ್ಲಿ ಮಾರ್ತಾರಲ್ಲ ಗುರು. ಎಷ್ಟು ವರ್ಷದಿದು? ನೆಪೋಲಿ. ಇಲ್ಲಿ ಈ ಕಡೆ ಎಲ್ಲ ವಾಚಸ್ಗಳು, ಈ ಕಡೆ ಪರ್ಸು. ಓ, ಲೆದರ್ ಪರ್ಸು ಮೋಸ್ಟ್ಲಿ ಅನ್ಸುತ್ತೆ. ನಮ್ದೊಂದು ಟೇಬಲ್ ಒಂದು ನೋಡಬೇಕು.
ಹಾಟ್ ವೀಲ್ಸ್ ಇಲ್ಲ. ಈ ಕಡೆ ಎಲ್ಲ ಪ್ಲೇಟ್ಸ್ಗಳು, ಒಸರ ಅಂತ ಕರೀತಾರೆ ಜಾಪನೀಸಲ್ಲಿ, ಒಸರ. ಎಷ್ಟು ಚೆನ್ನಾಗಿದ್ದಾವೆ. Nice nice nice. Cup tea, coffee ಲೋಟಗಳು, ಕಾಫಿ ಗ್ಲಾಸ್, ಎಣ್ಣೆ ಗ್ಲಾಸ್. ಹಾಟ್ ವೀಲ್ಸ್ ಇಲ್ವಲ್ಲ ಎಲ್ಲೆಲ್ಲೂ. ಇದು ನಾರ್ಮಲ್ಲು. ನೋಡಿ, ಇಲ್ಲೇನಾರ ಪರ್ಚೇಸ್ ಮಾಡಿದ್ರೆ ಅವರು ಒಂದು ಟ್ರಕ್ ಕೊಡ್ತಾರೆ, ಚಿಕ್ಕದು ಮಿನಿ ಟ್ರಕ್ಕು. ನಾವು ತಗೊಂಡೋಗಿ ಮತ್ತೆ ಅವ್ರಿಗೆ ವಾಪಸ್ ಕೊಡಬೇಕು. ಇದು ಫ್ರೀಯಾಗಿ. ಈ ಕಡೆ ಇರೋದು ಅವರೇ ತಂದು ಕೊಡ್ತಾರೆ. ನಾಲ್ಕು ಸಾವಿರದ ಎಂಟುನೂರೇನು ಪಾ. ನಾನು ಏನು ಮಾಡಿ ಟೇಬಲ್ ತೊಗೊಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ plus four thousand eight hundred. ಏ ಏನು ಮಾಡೋದು ಗುರು? ಇದು ತೊಗೊಳೋಣ ಅಂದ್ಕೊಂಡಿದ್ದೆ, ಇದನ್ನು ಕ್ಯಾನ್ಸಲ್ ಮಾಡಿ ನೆಕ್ಸ್ಟು ಒಂದೊಳ್ಳೆ ಕಾರ್ ಐತೆ, ಕಾರ್ ತೊಗೊತೀನಿ. ಮೊದರೀಕಾ ಅಂತ ಅಂತ ಬರೆದಿದ್ದಾರೆ, ಇದನ್ನು ತೊಗೊಳೋಣ ಅಂತ. ಇದು ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು. ಇದನ್ನು ಬ ತೊಗೊಳೋಣ. ಟೇಬಲ್ ಇವತ್ತು ತೊಗೊಳಕ್ಕಾಗಲ್ಲ, ಯಾಕೆ ಅಂದರೆ ಡೆಲಿವರಿ ಮಾಡೋಕ್ಕೆ ನಾಲ್ಕೂವರೆ ಸಾವಿರ ಕೇಳ್ತವ್ರೆ ಆ ಟೇಬಲ್ನ. ನೆಕ್ಸ್ಟ್ ಇದೊಂದು tool box, tool bag, tool bag ಚೆನ್ನಾಗೈತೆ, ಅಂದರೆ ಬೈಕಿಂದು ಎಲ್ಲ ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಇದೊಂದು ತೊಗೊಳೋಣ. すいません。
はい。
すいません。えっと、あ、
今、えっと、ショーケースですか？
はい。
どの、どこですか？
えっと、ここです。
あ、ブランドですか？
はい。
はい、すぐ行きます。
はい。これ車ですね。
はい。前を失礼しますね。
あ、あとテーブル買いたいけど、はい。
ごめんなさい。テーブル。
配達でって、あ、あ、こうした。
うわ、びっくりした。
はい、さ、あ、大丈夫です。
当たってないですか？大丈夫ですか？
<laughs> 配達ってよんせんはっぴゃく、よんせんごひゃくか。
えっと、
本日はリサイクルマート締め店にご
テーブル買ったら。
どこですか、場所は。
来店いただき、誠に
笹栗。
ごキロだったらよんせんはっぴゃく、うん、よんせんはっぴゃくえんですね。
ありがとうございます。ただいまリサイクルマートでは
うん、
ああ、
自転車の買い取りを
よんせんはっぴゃくえん。
そうですね。
で、階段作業が
徹底強化中。
ああ、下、
あったら、
クロスバイク、
一回、一回、
いっかいです。
シティサイクル、
一回です。
メゾネットタイプとかではないですか？
ロードバイク、電動アシスト自転車など、
ないです。普通に一回。
じゃあよんせんはっぴゃくえんだけですね。
どんな自転車でも買い取りにせんえんを保証いたします。
ああ、そうなんですか。わかりました。あ、これ今買います。
もう、もう買うでいいんですか？
査定は無料です。
そうです。
ご不要な自転車はぜひ当店にお持ちください。
さんぜんにひゃくはちじゅうきゅうえんね。
で、うん、そうです。
本日はリサイクルマート締め店にご来店いただき、誠にありがとうございます。
お願いします。
本日はリサイクルマート締め店にご来店いただき、誠にありがとうございます。
ತಗೊಂಡೆ.
デジタルカメラの買取評価のお知らせです。
next ಕಿ ನೆಕ್ಸ್ಟು ಕೌಂಟರ್.
一眼レフ、ミラーレス、
あ、ここでいいですかね。
うん、ここでいいです。
レンズなどデジタル
あとこれ。
はーい。
カメラを一斉高価買取しております。
よいしょ。
電子機が古くても一部パーツがなくても大丈夫です。動作確認ができればしっかりと査定させていただきます。眠っているカメラをぜひ当店で現金化しませんか。
はい、いってらっしゃい。はい。
査定は無料、買取カウンターでお待ちしております。本日はリサイクルマート締め店にご来店
袋はよろしかった
ああ、
いただき、
ですか？
大丈夫です。
誠にありがとうございます。
はーい。はい、ではよんせんさんびゃくはちじゅうきゅうえん。
QUICPay でお願い。
ペイペイ。ペイ、クイックペイ、クイックペイ、クイックペイ。
QUICPay。
で、で、
ここに書いて。<laughs>
えー、はいはい。
その
QUICPay ですね。
え、え、うん。
サペイでいいんですかね。
で、あの、お客さんにあの、カードというのにスマートフォンをちょっと手出してもらう。
はい。
え、なんか出てきました。
うん？
<laughs>
<laughs> ちょっと待ってください。はい。ちょ、ちょっと待ってください。
はい。
はい。
これ違うやつですよね。
うん、いくらですか？
よんさんはちきゅうです。
はい、えー、よんさんはちきゅうにして、で、えっと、が、QUICPay が下にあるんですよ。
うんうん。で、クイックペイのところで、これ。
はい。で、カードをかざせって言うんですけど、要は、あの、スマートフォンをかざしてもらいたら大丈夫です。
うん、ふんふんふん。
はい、お願いします。はい。
あ、ありがとうございます。
はい。えー、はい。
<laughs>
えー、で、えー、はい、えー、控えを出します。
はい、ありがとうございます。
お願いいたします。はい。
はい、すみません。では、こちらお客様控えたレシートですね。
あ、ありがとうございます。
はい、出ます。
すいません。
あ、ありがとうございます。
ありがとうございます。
ಬ್ಯಾಗ್ ಚಿಕ್ಕ ಬ್ಯಾಗ್ ತಂದಿದ್ದೀನಲ್ಲ ಗುರು, ಇದರಲ್ಲಿ ಇಟ್ಕೊಂಡು ಇಳಿಸುತ್ತಾ ಸುತ್ತಾ. ಓ ಓ ಹೋಗುತ್ತಲ್ಲ ಓ ಕಾಸಲ್ಲಿ.
はい。はい。
ಆ, ಕೊಡೆ ಆ, ಅಳ್ಳಾಡುತ್ತೆ.
はい。あ、はい、大丈夫です。
ಏ ಇದನ್ನ ಹೆಂಗಪ್ಪ ಪಾರ್ಟ್ಸ್ ಪಾರ್ಟ್ಸಲ್ಲಿ ತಗೊಂಡೋಗ್ಬೇಕಾ? ಹಂಗೆ ಮಾಡಬೇಕು ಅನ್ಸುತ್ತೆ. ಹಾಂ, ಇಷ್ಟ ಇಲ್ಲಿ ಕಡಿಮೆಗೂ ಸಿಗುತ್ತೆ ಎಷ್ಟೊಂದು ಹಳೆ ಅಂಟಿಕ್ ಪೀಸಸ್ಸು. ಈ ಕಡೆ ಹೊರಗಡೆ ನೋಡಿ ಎಷ್ಟೊಂದು ಇಟ್ಟಿದ್ದಾರೆ. ಮತ್ತು ಇಲ್ಲಿ ನಾವು ಯಾವ್ದನ್ನ ಸೆಕೆಂಡ್ಸ್ ಯೂಸ್ ಮಾಡೋ ವಸ್ತುಗಳಿದ್ರೆ ಅವ್ರು ಬಂದು ಇಲ್ಲಿ ಬೇಕಾದ್ರೆ ಮಾಡ್ಬೋದು. ನೋಡಿ, ಇದೊಂದು ರೀಸೈಕ್ಲು ರೀಸೈಕಲ್ ಮಾತು ರೀಸೈಕಲ್ ಮಾರ್ಟ್. ಅಷ್ಟೇ ವಿಷಯ. ನೆಕ್ಸ್ಟು ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಯೋನರ.